ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ನಗುವು
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಕನ್ನಡ ಸಾಹಿತ್ಯಾಭಿಮಾನಿ. ನಾನು ತುಂಬ ಹಿಂದೆ ರಮೇಶ್ ಅರವಿಂದ್ರವರು ನಟಿಸಿರುವಂಥ ಒಂದು ಸಿನಿಮಾ ನೋಡಿದ್ದೆ, ಅದು ತುತ್ತಮುತ್ತ ಅಂತ. ಆ ಸಿನಿಮಾದಲ್ಲಿ ರಮೇಶ್ ಅರವಿಂದ್ ಅವರು ನಾಯಕರಾಗಿ ಮಾಡಿದ್ದಾರೆ. ಅದರಲ್ಲಿ ರಮೇಶ್ ಅರವಿಂದ್ ಅವ್ರಿಗೆ ತಾಯಿ ಬೆಳೆಸಿರ್ತಾರೆ, ಅವರೇ ಕಷ್ಟಪಟ್ಟು ಬೆಳೆಸಿರ್ತಾರೆ, ಗಂಡನ ಕಳ್ಕೊಂಬಿಟ್ಟಿರ್ತಾರೆ. ಆಮೇಲೆ ರಮೇಶ್ ಅವ್ರಿಗೆ ಮದುವೆ ಆಗ್ತದೆ. ಮದುವೆ ಆದಮೇಲೆ ಹೆಂಡತಿ ಬರ್ತಾಳೆ. ಹೆಂಡತಿ ಬಂದರೆ ಹೆಂಡತಿ ಮತ್ತು ತಾಯಿ ನಡುವೆ ಜಗಳ ಶುರುವಾಗಿ ರಮೇಶ್ ಅರವಿಂದ್ ಅವರು ಅದರಲ್ಲಿ ತುಂಬ ನಲುಗು ಹೋಗ್ತಾರೆ. ನಿಮ್ಮಲ್ಲೂ ಈ ಥರ ಹೆಂಡತಿ ಮತ್ತು ತಾಯಿ ನಡುವೆ ಆಗೋ ಜಗಳದಿಂದ ತೊಂದರೆಗಳು ಅನುಭವಿಸಿರ್ಬೋದು ನೀವು ಸಹ. ಇದು ಯಾಕೆ ಹೀಗಾಗುತ್ತೆ, ಇವ್ರು ಯಾಕೆ ಹಿಂಗೆ ಮಾಡ್ತಾರೆ, ಅರ್ಥ ಯಾಕೆ ಮಾಡ್ಕೊಳ್ಳಲ್ಲ ಅಂತ ನೀವು ಪೇಚಾಡಿರ್ಬೋದು. ಇದನ್ನು dvg ಅವರು ಹೇಗೆ ನೋಡ್ತಾರೆ ಅನ್ನೋದನ್ನು ಒಂದು ಕಗ್ಗದ ಮುಖಾಂತರ ನೋಡ್ಬೋದು. ಕಗ್ಗ ಹೀಗಿದೆ: ಕೈಕೇಯುಲು ಮಾತೆ ಸತ್ಯಭಾಮೆಯುಲು ಸತಿ, ಸಾಕಿ ಸಂತಸವೆರೆಯ ಸಂಸಾರ ಲೀಲೆ, ಬೇಕು ಮತ್ಸರ ಮಮತೆ ಮೋಹಂಗಳಾವೇಶ, ಲೋಕ ನಾಟಕಕ್ಕಾಗಿ ಮಂಕುತಿಮ್ಮ ಅಂತ dvg ಹೇಳ್ತಾರೆ. ರಾಮಾಯಣದಲ್ಲಿ ಕೈಕೇಯಿ ತನ್ನ ಮಗ ಭರತನಿಗೆ ರಾಜ್ಯ ಸಿಕ್ಕಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ದಶರಥನಿಂದ ಪಡೆದ ವರನ ಬಳಸ್ಕೊಂಡು ರಾಮನ ಕಾಡುಗಟ್ಟಿ ಭರತನ್ನೇ ಚಕ್ರವರ್ತಿಯಾಗಂಗೆ ನೋಡ್ಕೊಳ್ತಾಳೆ. ನಮಗೆಲ್ಲ ಇದು ಕೈಕೇಯಿ ಮಾಡಿದ ತಪ್ಪು ಅನ್ನಿಸಿದ್ರು, ಆದರೆ ಕೈಕೇಯಿ ಒಬ್ಬ ತಾಯಿ. ಅವಳೊಬ್ಬ ತಾಯಿಯಾಗಿ ಭರತನಿಗೆ ಏನು ಬೇಕೋ ಅದನ್ನು ಅವಳು ಮಾಡಿದ್ಲು. ಅದೇ ಮಹಾಭಾರತದಲ್ಲಿ ಸತ್ಯಭಾಮೆ ಕೃಷ್ಣನ ಹೆಂಡತಿ. ಕೃಷ್ಣ ತನಗಷ್ಟೇ ಸಿಕ್ಕಬೇಕು ಅಂತ ಬೇರೆ ಸತಿಯರನ್ನೆಲ್ಲ ದೂರ ಇಡೋ ಪ್ರಯತ್ನ ಅವಳು ಮಾಡ್ತಾಳೆ. ಕೃಷ್ಣನ ಬಗ್ಗೆ ಅವಳು ತುಂಬ ಪೊಸೆಸಿವ್ ಆಗಿರ್ತಾಳೆ. ಅಂದರೆ ಗಂಡನ ಬಗ್ಗೆ ಹೆಂಡತಿಯಾದವಳು ತುಂಬ ಪೊಸೆಸಿವ್ ಆಗಿರ್ತಾಳೆ. ತಾಯಿಯಾದವಳು ಮಗನ ಬಗ್ಗೆ ತುಂಬ ಪೊಸೆಸಿವ್ ಆಗಿರ್ತಾಳೆ. ಹೆಂಡತಿಯಾದವಳು ಗಂಡನ ಬಗ್ಗೆ ತುಂಬ ಪೊಸೆಸಿವ್ ಆಗಿರ್ತಾಳೆ. ಇದನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನದ ಅರ್ಧ ಸಮಸ್ಯೆ ಸಾಲ್ವ್ ಆದಂಗೆ. ಇದನ್ನು ಹೇಗೆ ಹೇಳ್ತಾರೆ dvg ಅವರು ಮುಂದಕ್ಕೆ ಅಂದರೆ, ಈ ಮತ್ಸರ ಮಮತೆಗಳು ಅವಶ್ಯಕತೆ ಜೀವನದಲ್ಲಿ ಬೇಕು. ಮತ್ಸರ ಮಮತೆ ಮೋಹಂಗಳ ಆವೇಶ, ಈ ಆವೇಶಗಳು ತಾಯಿ ಹೆಂಡತಿ ಮಾಡೋದೆಲ್ಲ ಏನಿದೆ ಇದು ಅವಶ್ಯಕತೆನೇ ಈ ಜೀವನ, ಈ ನಾಟಕಕ್ಕೆ, ಈ ಲೋಕನಾಟಕಕ್ಕೆ, ಈ ಜೀವನಕ್ಕೆ ಇದು ಅವಶ್ಯಕತೆನೇ. ಬೇಕು ಮತ್ಸರ ಮಮತೆ ಮೋಹಂಗಳಾವೇಶ ಲೋಕನಾಟಕಕ್ಕಾಗಿ ಮಂಕುತಿಮ್ಮ ಅಂತ dvg ಅವರು ಹೇಳ್ತಾರೆ. ಹಾಗಾಗಿ ಇದೆಲ್ಲವೂ ಜೀವನದಲ್ಲಿ ಸಹಜ ಅನ್ನೋ ಒಂದು ದೃಷ್ಟಿಕೋನನ ನಾವು ಬೆಳೆಸ್ಕೊಳ್ಳೋದು ತುಂಬ ಅವಶ್ಯಕತೆ ಅನ್ನೋದನ್ನು dvg ಇಲ್ಲಿ ಸೊಗಸಾಗಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.